ಕರ್ನಾಟಕ ಸೇನೆಯ ಸಂಘಟನೆ ವತಿಯಿಂದ ಉತ್ತರ ಕರ್ನಾಟಕ ಸಮಗ್ರ ಅಭಿವೃದ್ಧಿ ಮಾಡುವ ಕುರಿತು ನಿರ್ಧಾರ. ಕರ್ನಾಟಕ ಸೇನೆಯ ಸಂಘಟನೆ ವತಿಯಿಂದ ಉತ್ತರ ಕರ್ನಾಟಕ ಸಮಗ್ರ ಅಭಿವೃದ್ಧಿಗಾಗಿ ರಾಜ್ಯಾಧ್ಯಕ್ಷರಾದ ಬಸವರಾಜ್ ಪಡುಕೋಟೆ ಅವರ ಆದೇಶ ಮೇರೆಗೆ ಹಾಗೂ ಉತ್ತರ ಕರ್ನಾಟಕ ಅಧ್ಯಕ್ಷರಾದ ಅಮೃತ್ ಇಜಾರಿ ಮಾರ್ಗದರ್ಶನದಂತೆ Belagavi ಜಿಲ್ಲಾಧ್ಯಕ್ಷರಾದ ಇರ್ಫಾನ್ ಅತ್ತಾರ್ ಇವರ ನೇತೃತ್ವದಲ್ಲಿ Belagavi ಪ್ರವಾಸಿ ಮಂದಿರದಲ್ಲಿ ಸಭೆ ನಡೆಸಲಾಯಿತು.
ಜೀವನಾಡಿ, ನಮ್ಮೆಲ್ಲರ ಹಕ್ಕು, ನಮ್ಮ ಸ್ವತ್ತು, ಅದೇ ನಮ್ಮ ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಅಂತೇಳಿ ನಾವು ಮನಸ್ಸು ಮುಟ್ಕೊಂಡು ಇವತ್ತು ಹೇಳಬೇಕಾಗಿದೆ. ಸುಮಾರು ನಲವತ್ತು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡಿದ್ರು ಕೂಡ ಇಲ್ಲಿಯವರೆಗಿನೂ ಕೂಡ ಹಿಂದಿನ ಸರ್ಕಾರ ಆಗಲಿ ಈಗಿನ ಸರ್ಕಾರ ಆಗಲಿ ಯಾವೂ ಕೂಡ ಅದರ ಮುಂದಾಳತ್ವವನ್ನು ತಗೊಂಡು ತ್ವರಿತ ಗತಿಯೊಳಗೆ ಕೊನೆಯ ಅಂಚಿನ ರೈತನಿಗೆ ನೀರು ಮುಟ್ಟಿಲ್ಲ ಅನ್ನೋದು ಬಹಳ ನೋವಿಂದ ಸಂಗತಿಯಿಂದ ನಾವು ಹೇಳಬೇಕಾಗಿದೆ. ನಿರಂತರವಾಗಿ ನವಲಗುಂದ, ನರಗುಂದ, ಬಾದಾಮಿ, ಬಿಜಾಪುರ, ಬಾಗಲಕೋಟ, ಹುಬ್ಳಿ, ಧಾರವಾಡ, ಕಲಘಟಗಿ ಒಳಗೊಂಡಂತೆ ಒಂದು ಸಾವಿರದ ಏಳುನೂರ ಮೂವತ್ತೇಳು ದಿನಗಳ ಕಾಲ ನಿರಂತರವಾಗಿ ಹೋರಾಟ ಮಾಡಿದ ಪ್ರತಿಫಲವಾಗಿ ಆಗಸ್ಟ್ ಹದಿನಾಲ್ಕನೇ ತಾರೀಕು ಎರಡ್ ಸಾವಿರದ ಹದಿನೆಂಟರಿಂದ ಅದು ಟ್ರಿಬ್ಯುನಲ್ನಿಂದ ಆರ್ಡರ್ ಬಂತು. ಟ್ರಿಬ್ಯುನಲ್ನಿಂದ ಆರ್ಡರ್ ಬಂದರೂ ಕೂಡ ಮೂರು ಪಾಯಿಂಟ್ ಐವತ್ತಾರು ಟಿ ಎಂ ಸಿ ನೀರನ್ನ ನೀವು ಕರ್ನಾಟಕದವರು ಉಪಯೋಗ ಮಾಡ್ಕೋಬೇಕು ಅಂತೇಳಿ ಬಂದ್ರೂ ಕೂಡ ರಾಜ್ಯ ಸರ್ಕಾರ ಮನಸ್ಸು ಮಾಡ್ತಾ ಇಲ್ಲ, ಕೇಂದ್ರ ಸರ್ಕಾರ ಹಸಿರು ನೀರನ್ನು ನಿಸಾರಿ ತೋರಿಸ್ತಾ ಇಲ್ಲ ಅನ್ನೋದು ಬಹಳ ನೋವಿನ ಸಂಗತಿ. ಮೊನ್ನೆ ತಾನೇನೆ ಸುಮಾರು ಒಂದು ವರ್ಷಗಳ ಹಿಂದ್ಗಡೆ ಬಿಜೆಪಿಯವರು ಅಮಿತ್ ಶಾನ ಕರೆಸಿ ದೊಡ್ಡ ಕಾರ್ಯಕ್ರಮವನ್ನ ಏನು ಹುಬ್ಬಳ್ಳಿಯ ನೆಹರು ಮೈದಾನದಲ್ಲಿ ಮಾಡಿದ್ರು. ಆ ಸ್ವಾಗತ ಹೆಂಗೆ ಕೋರಿದ್ರು ಅಂದ್ರೆ, ನಾವು ಡಿ ಪಿ ಆರ್ ತಂದು ಬಿಟ್ಟಿದ್ದೀವಿ, ನಾಳೆ ಆ, ಕೆಲಸ ಪ್ರಾರಂಭ ಮಾಡಿಬಿಡ್ತೀವಿ, ನೀರು ಹರಸೇ ಬಿಡ್ತೀವಿ ಅನ್ನೋ ಮಟ್ಟಿಗೆ ಮಾತಾಡಿದ್ರು. ಅವರು ಬಂದು ಹೋಗಿ ಚುನಾವಣೆಯನ್ನು ಎದುರಿಸಿ ಗೆದ್ದು ಒಂದು ವರ್ಷ ಆದರೂ ಕೂಡ ಇಲ್ಲಿವರೆಗೂ ಒಂದು ಹನಿ ನೀರು ಬಂದಿಲ್ಲ ಅಂತ ಹೇಳಿ ಬಹಳ ನೋವಿನ ಸಂಗತಿಯನ್ನ ಇಟ್ಕೊಂಡು ನಾವು ಈಗ ಪ್ರಮುಖ ಘಟ್ಟದಿಂದ ಬಂದಿದ್ದೀವಿ. ಮೂರು ವಿಷಯಗಳನ್ನ ಇಟ್ಕೊಂಡು ಮಹದಾಯಿ ಮಹತಾಯಿ ಮಲಪ್ರಭೆಗೆ ಕಳಸಾ ಬಂಡೂರಿ ಹರಿಬೇಕು, ಜೊತೆಗೆ ಅಪ್ಪರ್ ಕೃಷ್ಣ ಕೃಷ್ಣಾ ನದಿ ಮೂರನೇ ಹಂತದ ಏನು ಕಾಮಗಾರಿಗೆ ನೀವು ದುಡ್ಡನ್ನ ಕೇಂದ್ರ ಸರ್ಕಾರ ಅರವತ್ತು ಪರ್ಸೆಂಟ್ ಏನು ಕೊಡೋದಿದೆ ಅದನ್ನು ಕೊಡಬೇಕು, ನಲವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಏನು ಕೊಡೋದಿದೆ ಅದನ್ನು ಕೊಡಬೇಕು, ಕೂಡಲೇ ಕಾಮಗಾರಿನ ಪ್ರಾರಂಭ ಮಾಡಬೇಕು. ಜೊತೆಗೆ ನಮ್ಮೆಲ್ಲರ ಜೀವನಾಡಿ ಸಂಜೀವಿನಿಯಾದಂಥ ಕಪ್ಪದ ಗುಡ್ಡ, ಇಡೀ ಕರ್ನಾಟಕದಲ್ಲಿ ಬಂಡೀಪುರನ ಬಿಟ್ರೆ ಸಂಜೀವಿನಿ ಪ್ರದೇಶ ಇರ್ತಕ್ಕಂಥದ್ದು ಯಾವ್ದಾದ್ರು ಇದೆ ಅಂದ್ರೆ ಅದು ನಮ್ಮ ಕಪ್ಪದ ಗುಡ್ಡ. ಹಿಂದೆ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಒಬ್ಬ ಪೋಸ್ಕೋ ಕಂಪನಿ ಅಂತ ಒಂದು ಬಂದಿತ್ತು. ಆ ಪೋಸ್ಕೋ ಕಂಪನಿ ನೂರಾರು ಎಕರೆ ಹೊಡ್ಲಿಕ್ಕೆ ಬಂದಿದ್ದ. ಅವಾಗ ನಾವೇ ಕನ್ನಡ ಪರ ಸಂಘಟನೆಯವರು, ರೈತ ಪರ ಸಂಘಟನೆಯವರು, ದಲಿತ ಪರ ಸಂಘಟನೆಯವರು, ಮಹಿಳಾ ಸಂಘಟನೆಯವರು ಒಳಗೊಂಡಂತೆ ದೊಡ್ಡ ಹೋರಾಟ ಮಾಡಿದ ಪ್ರತಿಫಲವಾಗಿ ಪೋಸ್ಕೋ ಅವತ್ತು ಓಡೋಯ್ತು.
ಈ ಕಾರ್ಯಕ್ರಮದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಬಸವರಾಜ್ ಶಿಗ್ಗಾವಿ ಮತ್ತು ದಲಿತ ಹಿರಿಯ ಮುಖಂಡರಾದ ರಾಷ್ಟ್ರೀಯ ಹಿರಿಯ ನಾಯಕ ಮಲ್ಲೇಶ್ ಚೌಗಲೆ ಹಾಗೂ ಗದಗ, ಧಾರವಾಡ, ಹುಬ್ಬಳ್ಳಿ, ವಿಜಯಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಹಾಗೂ ತಾಲೂಕು ಅಧ್ಯಕ್ಷರು ಹಾಗೂ ಕಾರ್ಯಕರ್ತರು ಮತ್ತು belagavi ಯ ಪದಾಧಿಕಾರಿಗಳು, ಕಾರ್ಯಕರ್ತರು ಮತ್ತು ಸದಸ್ಯರು ಉಪಸ್ಥಿತರಿದ್ದರು. ಈ ಸಭೆಯಲ್ಲಿ ಉತ್ತರ ಕರ್ನಾಟಕ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮುಂದಿನ ಕಾರ್ಯ ಬಗ್ಗೆ ಸಮಾಲೋಚನೆ, ಅತಿಥಿ ಸನ್ಮಾನ ಕಾರ್ಯಕ್ರಮ ಹಾಗೂ ನೂತನ ಆಯ್ಕೆ ಮಹಿಳಾ ಘಟಕ ಹಾಗೂ ಹೊಸ ಕಾರ್ಯಕರ್ತರ ಸನ್ಮಾನ ಸತ್ಕಾರ ಪೂರ್ವಕ ಸೇರ್ಪಡೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಹಾಗೂ ಮುಖ್ಯ ವಿಷಯವಾಗಿ ಕಂಡುಬಂದಿದ್ದು, ಎಲ್ಲ ಪದಾಧಿಕಾರಿಗಳು ಕೂಡಿ ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮನ ಪ್ರತಿಮೆಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ ಮಾಲಾರ್ಪಣೆ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮವನ್ನು ಸಂಘಟನೆಗೆ ಸಲಹೆಗಾರರಾದ ಗಂಗಾಧರ್ ದೊಡ್ಮನಿ ಅವರ ಮುಖ್ಯ ಪಾತ್ರ ವಹಿಸಿದ್ದರು. Kumuda T V bureau news, Belagavi.